ಅಸ್ಸಲಾಮಲೈಕುಮ್, ಎಲ್ರಿಗೂ ನಮಸ್ಕಾರ. ನಾನು Nazeema, welcome back to my YouTube channel. ಇಷ್ಟು ದಿನ ವ್ಲಾಗ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ ಫ್ರೆಂಡ್ಸ್. ಇವತ್ತು ವ್ಲಾಗ್ ಏನಾದರೂ ಆಗಲಿ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಹುಷಾರಿಲ್ಲ, ಮತ್ತು ಆಚೆ ಸ್ವಲ್ಪ ಓಡಾ ಆ ಕಡೆ ಈ ಕಡೆ ಹೋಗಬೇಕಾಗಿತ್ತು, ಅದರಲ್ಲಿ ನಾನು ವ್ಲಾಗ್ ಮಾಡೋದಕ್ಕಾಗಿಲ್ಲ. ಮತ್ತು ಮನೆ ಒಂದು ಸ್ವಲ್ಪ ಡೀಪ್ ಕ್ಲೀನಿಂಗ್ ಮಾಡಬೇಕಾಗಿತ್ತು, ಅದರಿಂದ ನಾನು ಏನು ವೀಡಿಯೋ ಮಾಡಿಲ್ಲ. ಇವತ್ತು ಏನಾದರೂ ಆಗಲಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಅದು ಏನಿಲ್ಲ, ಸಿಂಪಲ್ ರ್ಯಾಂಡಮಾಗಿ ಮಾಡ್ತಾಯಿದ್ದೀನಿ ವ್ಲಾಗು, ಏನು ಅಷ್ಟು. ಬೆಳಗ್ಗೆ ತಿಂಡಿ ಎಲ್ಲ ಆದಮೇಲೆ ಪಾತ್ರೆ ತೊಳಿತಾ ಇದ್ದೆ ನಾನು. ಅಂದರೆ ಸ್ವಲ್ಪ ಫೀವರ್ ಕೂಡ, ಅಂದರೆ ಸ್ವಲ್ಪ ಹುಷಾರಿರಲಿಲ್ಲ, ಅದರಿಂದ ಸ್ವಲ್ಪ ಲೇಟಾಗಿ ಮಾಡ್ಕೊತಾ ಇದ್ದೆ ಕೆಲಸ. ಅದೇ ಲೇಟಾಗಿ ತಿಂಡಿ ಮಾಡಿದ್ದಾಯಿತು. ಇವಾಗೆಲ್ಲ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆನಂತರ ನನ್ನ ಮಗಳಿಗೆ ಸ್ವಲ್ಪ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ನಾ ಏನು ಗುಡಿಸೋದು ಒರೆಸೋದಂತೆ ಇರುತ್ತೆ, ಆ ಕೆಲಸ ಕೂಡ ಮಾಡ್ಕೋಬೇಕು. ಅದಕ್ಕೆ ಬೇಗ ಬೇಗ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಒಂದು ಲಾಸ್ಟಲ್ಲಿ ಒಂದು ರೆಸಿಪಿ ಕೂಡ ತೋರಿಸ್ತೀನಿ, ಅದು ಕೂಡ ನೋಡಿ. ತುಂಬ ಅದು ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿರುತ್ತೆ, ಸಿಂಪಲಾಗಿದೆ. ಅದೊಂದು ಸತಿ ನೋಡಿ, ಲಾಸ್ಟಲ್ಲಿ ತೋರಿಸ್ತೀನಿ ನಾನು. ನೋಡಿ, ಇದೆಲ್ಲ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಂಡೆ. ಇದು ನನ್ನ ಬಾಟಲ್ಗಳ್ನ ಬಿಸಿ ನೀರಲ್ಲಿ ಕೂಡ ಹಾಕ್ಕೊಳ್ತೀನಿ. ಈ ಥರ ಎಲ್ಲ ವಾಶ್ ಮಾಡಿ ಡೈರೆಕ್ಟ್ ಬಿಸಿ ನೀರಲ್ಲಿ ಹಾಕಿ ಒಂದು ಸ್ವಲ್ಪ ಹೊತ್ತು ಇಟ್ಟು ಒಂದು ಹತ್ತು ನಿಮಿಷ ಬಿಟ್ಟು ಮತ್ತೆ ಕ್ಲೀನ್ ಮಾಡ್ಕೊತೀನಿ. ಕ್ಲೀನ್ ಮಾಡಿದ್ದೆಲ್ಲ ಆಯಿತು ಫ್ರೆಂಡ್ಸ್. ಅದಾದಮೇಲೆ ನನ್ನ ಮಗಳು ಬಂದಳು. ಅವಳಿಗೆ ತಿಂಡಿ ಎಲ್ಲ ಆಯಿತು. ಮತ್ತು ಹಾಲು ಕೊಡೋ ಟೈಮಲ್ಲ ಇವಾಗ, ಅದೇ ಕೇಳ್ತಾಯಿದ್ಲು ಹಾಲು ಕೊಡಿ ಅಂತ. ಹೋಗಿ ಕು ಸೋಫಾ ಮೇಲೆ ಮಲ್ಕೊಂಡು ಕುಡಿ ಅಂದರೆ, ಇಲ್ಲ ನೀವು ಬನ್ನಿ ಅಂತ ಹೇಳ್ಬಿಟ್ಟು ನನಗೆ ಕರೀತಾ ಇದ್ದಾಳೆ. ಅವಳು ಹಾಗೆ ಒಂದು ಸ್ವಲ್ಪ ನಾಟಕ ಮಾಡೋದು ಜಾಸ್ತಿ. ಅದಾದಮೇಲೆ ನೋಡಿ ಕರ್ಕೊಂಡು ಹೋಗ್ತಿದ್ದಾಳೆ ನನಗೆ, ಬಾ ಬಾ ಅಂತ ಕರ್ಕೊಂಡು ಹೋಗ್ತಿದ್ದಾಳೆ. ಅದಾದಮೇಲೆ ನೋಡಿ ನಾನು ಹಾಯ್ ಹಾಯ್ ಅಂತ ಹೇಳ್ತಿದ್ದಾಳೆ, ಬಾಯ್ ಅಂತ ಹೇಳ್ತಿದ್ದಾಳೆ. ಹಾಗೆ ಸ್ವಲ್ಪ ಹೊತ್ತು ಹಾಗೆ ಸ್ವಲ್ಪ ಹೊತ್ತು ಅವಳ ಹತ್ರ ಆಟ ಆಡಿಕೊಂಡು ಅದಾದಮೇಲೆ ಮಲಗಿಸ್ಬಿಟ್ಟೆ ನಾನು ಅವಳಿಗೆ. ಮಲಗಿಸಿದ್ರೆ ಸ್ವಲ್ಪ ಬೇಗ ಕೆಲಸ ಮುಗಿಸ್ಕೋಬೋದು ಅಂತ ಹೇಳ್ಬಿಟ್ಟು ಮಲಗಿಸ್ತಾ ಇದ್ದೆ. ಮತ್ತು ಯಂತ್ರ ಎಲ್ಲ ಹಾಕಿಸ್ಕೊಬಂದಿದ್ದೆ ಅವಳಿಗೆ. ಅವಳಿಗೂ ಸ್ವಲ್ಪ ಏನೋ ಬಿಟ್ಟು ಬಿಟ್ಟು ಜ್ವರ ಬರ್ತಾ ಇದ್ದಿತ್ತು, ಅದಕ್ಕೋಸ್ಕರ ಅವಳಿಗೂ ಯಂತ್ರ ಹಾಕಿಸ್ಕೊಬಂದೆ. ಮತ್ತು ಬಟ್ಟೆ ಕೂಡ ತುಂಬ ಎರಡು ಮೂರು ಟ್ರಿಪ್ಪು ತೊಳೆದು ಹಾಕಿದ್ದೆ, ಅದು ಕೂಡ ಮಡಚಬೇಕು. ಎಲ್ಲ ಅಲ್ಲಲ್ಲೇ ಬಿಟ್ಟಿದ್ನಲ್ಲ, ಅದೆಲ್ಲ ಇವಾಗ ಕ್ಲೀನ್ ಎತ್ತಿಡ್ತಾ ಇದ್ದೆ ನೋಡಿ. ಅದು ಕೂಡ ಎತ್ತಿಟ್ಟು ಆಮೇಲೆ ಸೋಫಾ ಸ್ವಲ್ಪ ಧೂಳಿತ್ತು, ಅದು ಕೂಡ ಇದು ಮಾಡ್ಕೊತಾ ಇದ್ದೀನಿ.
ಇದರ ಒಂದು ಪ್ರಾಡಕ್ಟ್ ತರಿಸಿದ್ದೀನಿ ಫ್ರೆಂಡ್ಸ್, ಅದು ನಾ ಲಾಸ್ಟಲ್ಲಿದೆ ಆ ವಿಡಿಯೋದಲ್ಲಿ ನೋಡಿ. ಇದು ಸೋಫಾ ಫುಲ್ ಕವರು ತುಂಬ ಚೆನ್ನಾಗಿರುತ್ತೆ, ಅದೊಂದು ಸತಿ ತೋರಿಸ್ತೀನಿ ನೋಡಿ. ಇದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಬೆ ಗುಡಿಸ್ಬೇಕು ಗುಡಿಸ್ಬೇಕು. ಗುಡಿಸಿದಾದ್ಮೇಲೆ ಮಾಪ್ ಹಾಕೋದು ಅಷ್ಟೇ. ನೋಡಿ, ನನ್ನ ಮಗ ಟ್ಯೂಷನಿಂದ ಬಂದುಬಿಟ್ಟು ಟ್ಯೂಷನ್ಗೆ ಇವಾಗ ಕಳಿಸ್ಬೇಕು. ಅವನು ಕ್ಯಾಮ್ರಾ ಮುಂದೆ ಬರಲ್ಲ ಫ್ರೆಂಡ್ಸ್ ಅವನು, ಅದಕ್ಕೆ ಸೈಡಲ್ಲೇ ಕೂತ್ಕೊಂಡಿದ್ದಾನೆ, ಟಿ ವಿ ನೋಡ್ಕೊಂಡಿದ್ದಾನೆ. ಅದಾದಮೇಲೆ ಅವನಿಗೆ ನೆಕ್ಸ್ಟ್ ನಾನು ಒಂದು ಮೂರು ಗಂಟೆಗೆ ಟ್ಯೂಷನ್ ಕೂಡ ಕಳಿಸ್ಬೇಕು ಅವನಿಗೆ. ಇದೆಲ್ಲ ಕ್ಲೀನ್ ಮಾಡಿ ಇದಾದಮೇಲೆ ಮ್ಯಾಪ್ ಹಾಕ್ಕೊಳ್ತೀನಿ ನೋಡಿ, ಕಸ ಗುಡಿಸಿ. ಆಚೆಯಿಂದ ಸ್ವಲ್ಪ ಸೌಂಡ್ ಬರ್ತಾಯಿದೆ ಫ್ರೆಂಡ್ಸ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನನಗೆ ತುಂಬ ಬೇಜಾರಾಗ್ತಾಯಿತ್ತು ಫ್ರೆಂಡ್ಸ್, ಇಷ್ಟು ದಿನ ನಾನು ವೀಡಿಯೋ ಕೂಡ ಮಾಡಿರಲಿಲ್ಲ ಅಂತ ನನಗೆ ಸ್ವಲ್ಪ ಬೇಜಾರಾಗ್ತಾಯಿತ್ತು. ರೆಗ್ಯುಲರಾಗಿ ಮಾಡ್ತಾಯಿದ್ರೇ ಅದು ಚೆನ್ನಾಗಿರುತ್ತೆ, ಯಾವಾಗಲೋ ಮಾಡಿ ಯಾವಾಗೋ ಹಾಕಿ ಅದು ನನಗೆ ಇಷ್ಟನೇ ಆಗಲ್ಲ. ಸ್ವಲ್ಪ ದಿನ ಬೇಜಾರಾಯಿತು, ಅದು ಏನಾದರೂ ಆಗಲಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಮತ್ತು ಇವತ್ತು ಲಾಗ್ ಸ್ಟಾರ್ಟ್ ಮಾಡಿಕೊಂಡೆ ನಾನು. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಮಗಳು ಮಲಗಿಸಿದ್ದೀನಿ ನೋಡಿ ಇವಾಗ. ಅವಳು ಎದ್ದೊಳೋಷ್ಟಕ್ಕೆ ನಾನು ಸ್ವಲ್ಪ ಅರ್ಧ ಕೆಲಸ ಮುಗ್ದೋಗುತ್ತೆ. ಎಷ್ಟು ಧೂಳಿರುತ್ತೆ ನೋಡಿ ಫ್ರೆಂಡ್ಸ್ ಮನೇಲಿ. ನಮ್ಮ ಮನೇಲಂತೂ ಸಿಕ್ಕಾಪಟ್ಟೆ ಧೂಳಿರುತ್ತೆ. ಮತ್ತು ಮೊನ್ನೆ ಡೀಪ್ ಕ್ಲೀನ್ ಮಾಡಿದೆ, ಅವಾಗಂತೂ ತುಂಬ ಅಂದರೆ ಎಷ್ಟು ಧೂಳಿತ್ತು ಗೊತ್ತಾ ಫ್ರೆಂಡ್ಸ್, ಅಷ್ಟು ಇಷ್ಟು ಇಲ್ಲ. ಆದರೆ ನಮ್ಮ ಮನೇಲಿ ಆಚೆಯಿಂದ ಬರೋ ಅಷ್ಟು ನಾನೆಲ್ಲಿ ಎಲ್ಲ ಕವರ್ ಮಾಡಿಬಿಟ್ಟಿದ್ದೀನಿ, ಆದರೂ ಕೂಡ ಹೆಂಗೆ ಬರುತ್ತೆ ಅಂತೆಲ್ಲ ಗೊತ್ತಾಗಲ್ಲ. ಎಲ್ಲಿ ಕ್ಲೀನ್ ಮಾಡೋಷ್ಟಕ್ಕೆ ತುಂಬ ಸುಸ್ತಾಗಿಬಿಟ್ಟೆ ನಾನು. ಒಬ್ಬಳೇ ಬೇರೆ, ಅದರಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, ವೀಡಿಯೋ ಮಾಡ್ಕೊಂಡು ಮಾಡೋದಕ್ಕಾಗಲ್ಲ ಅಂತ ನಾನು ವೀಡಿಯೋ ಮಾಡಿಲ್ಲ. ಮತ್ತು ಅದು ಕ್ಲೀನ್ ಮಾಡಿದ್ಮೇಲೆ ಮತ್ತೆ ಒಂದು ಎರಡು ದಿನ ಆಚೆ ಟ್ರಾವೆಲಿಂಗ್ ಮಾಡಿದ, ಅದ್ರಲ್ಲೂ ಕೂಡ ಸ್ವಲ್ಪ ಒಂಥರ ಏನೋ ಮಾಡೋದಕ್ಕೆ ಬರ್ ಮನಸ್ಸೇ ಬರ್ತಾ ಇರಲಿಲ್ಲ, ತುಂಬ ಸುಸ್ತಾಗಿದೆ. ಆದ್ದರಿಂದ ನಾನು ವೀಡಿಯೋ ಮಾಡಿ ಕಂಟಿನ್ಯೂ ಮಾಡೋದಕ್ಕಾಗಿಲ್ಲ. ಇನ್ನು ಮುಂದೆ ಎಷ್ಟೇ ಕಷ್ಟ ಬಂದರೂ ಕೂಡ ವೀಡಿಯೋ ಬಿಡೋದಿಲ್ಲ ಫ್ರೆಂಡ್ಸ್. ಯಾಕೆಂದರೆ ಮತ್ತೆ ವೀಡಿಯೋಸ್ ಮಾಡೋದಕ್ಕೆ ಇಂಟ್ರೆಸ್ಟ್ ಬರೋಲ್ಲ, ಇವಾಗ ಬಿಟ್ಬಿಟ್ಟು ಮಾಡಿದರೆ. ಇನ್ನು ಮುಂದೆ ಎಷ್ಟೇ ಕಷ್ಟ ಆದರೂ ಕೂಡ ವೀಡಿಯೋ ಬಿಡೋದೇ ಇಲ್ಲ. ಅದಾದಮೇಲೆ ನೋಡಿ, ಎಲ್ಲ ಗುಡಿಸಿದಾದ್ಮೇಲೆ ಮಾಪ್ ಹಾಕ್ಕೊಳ್ತೀನಿ. ಸ್ವಲ್ಪ ಆಚೆಯಿಂದ ಸೌಂಡ್ ಬರ್ತಾಯಿದೆ ಫ್ರೆಂಡ್ಸ್, ಅಡ್ಜಸ್ಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ಪರವಾಗಿಲ್ಲ.
ಅದಾದಮೇಲೆ ಬೇಗ ಬೇಗ ಮ್ಯಾಪ್ ಹಾಕೋಣ ಅಂತ ಬಂದೆ. ಒಂದೊಂದು ಸತಿ ಕೈಯಲ್ಲೂ ಕೂಡ ಒರೆಸ್ತೀನಿ ಫ್ರೆಂಡ್ಸ್, ಒಂದೊಂದು ಸತಿ ಬೇಗ ಅರ್ಜೆಂಟಲ್ಲಿ ಇರ್ತೀನಲ್ಲ ಅದಕ್ಕೋಸ್ಕರ ಮ್ಯಾಪ್ ಹಾಕ್ಕೊಳ್ತೀನಿ. ಒಂದೊಂದು ಸತಿ ಕೈಯಲ್ಲೇ ನಾನು ಒರೆಸ್ಕೊಂಬರ್ತೀನಿ. ನಾನು ನನ್ನ ಕೈಯಲ್ಲಿ ಒರೆಸೋದಕ್ಕೇ ತುಂಬ ಇಷ್ಟಪಡ್ತೀನಿ. ಇದು ಮ್ಯಾಪಲ್ಲಿ ಅಷ್ಟೊಂದೇನು ಇಷ್ಟಪ ಆಗಲ್ಲ. ಇದೇನಾದರೂ ಎಮರ್ಜೆನ್ಸಿ ಅರ್ಜೆಂಟ್ ಇದ್ದರೆ ಮಾತ್ರನೇ ನಾನು ಮ್ಯಾಪ್ ಹಾಕ್ಕೊಳ್ಳೋದು, ಇದರಿಂದ ಮ್ಯಾಪಲ್ಲಿ ಒರೆಸೋದು, ಇಲ್ಲಾಂದರೆ ಕೈಯಲ್ಲೇ ಒರೆಸ್ಕೊಂಬಂದ್ಬಿಡ್ತೀನಿ. ಎಲ್ಲ ಒರೆಸಿದಾಯಿತು, ಎಲ್ಲ ಕ್ಲೀನ್ ಆಯಿತು ಫ್ರೆಂಡ್ಸ್. ನೋಡಿ, ನನ್ನ ಮಗ ಕೂಡ ಟ್ಯೂಷನ್ ಕಳಿಸ್ಬಿಟ್ಟೆ, ಎಲ್ಲ ಕ್ಲೀನ್ ಆಯಿತು. ಇವಾಗ ಫ್ರೆಶ್ ಅಪ್ ಆಗಿ ಅದಾದಮೇಲೆ ನನ್ನ ಮಗಳು ಅಷ್ಟರಲ್ಲಿ ಎದ್ದೇಳ್ತಾಳೆ, ಅವಳಿಗೂ ಕೂಡ ಫ್ರೆಶ್ ಅಪ್ ಮಾಡಬೇಕು. ಅದಾದಮೇಲೆ ನೋಡಿ ಹೇಗಿದು ನೋಡ್ತಿದ್ದಾಳೆ, ಫ್ರೆಶ್ ಅಪ್ ಎಲ್ಲ ಆಗಿ ಎಲ್ಲ. ಇವಾಗ ನಮ್ಮ ಆಂಟಿ ಮಗಳು ಬರ್ತಾಳೆ, ಅವಳ ಹತ್ರ ಕಟ್ಕೊಳ್ ಕಳಿಸ್ಬಿಡ್ತೀನಿ ಅವಳಿಗೆ. ಯಾಕಂದರೆ ನಾನು ತುಂಬ ಬಟ್ಟೆಗಳಿದ್ದಾವೆ ಫ್ರೆಂಡ್ಸ್, ಬಟ್ಟೆ ಕೂಡ ಮಡಚ್ಕೋಬೇಕು. ಅವಳಿದ್ರೆ ಮಡ್ಚೋದಕ್ಕಾಗಲ್ಲ, ಮಡ್ಚಿದೆಲ್ಲ ಏನು ಕಲಿಸ್ಬಿಡ್ತಾಳೆ, ಅದಕ್ಕೋಸ್ಕರ ಅವಳಿಗೆ ಫಸ್ಟ್ ಕಳಿಸ್ಬಿಟ್ಟೆ. ನೋಡಿ ಎಷ್ಟೊಂದು ಬಟ್ಟೆ ಇದೆ, ಇನ್ನೂ ಇದೆ ಫ್ರೆಂಡ್ಸ್. ಇದು ಫಸ್ಟ್ ಇದು ಮಡ್ಚಿಟ್ಬಿಡೋಣ ಅಂತ ಹೇಳ್ಬಿಟ್ಟು ತೆಗ್ದಿದ್ದೀನಿ. ನೋಡಿ ಯೂನಿಫಾರ್ಮ್ ಅದೆಲ್ಲ ಹಾಗಾಗಿ ಬಿಟ್ಟಿದ್ದೆ, ಅದೆಲ್ಲ ಮಡ್ಚ್ ಅವಳು ಬರೋಷ್ಟಕ್ಕೆ ಬೇಗ ಮಡ್ಚೋಣ ಅಂತ ಮಡ್ಚ್ಕೊತಾ ಇದೆ. ಒಂದು ಸ್ವಲ್ಪ ಮಡಚಿ ಎಲ್ಲ ಎತ್ತಿಟ್ಟಿದ್ದೆ, ಅಷ್ಟರಲ್ಲೇ ಬಂದುಬಿಟ್ಲು. ಅದಾದಮೇಲೆ ನಾನು ಸರಿ ಅಂತ ಹೇಳ್ಬಿಟ್ಟು ಅವಳು ಸ್ವಲ್ಪ ಹತ್ರ ಆಟ ಆಡ್ಕೊಂಡು ಅವಳ ಹತ್ರ ಇದ್ದೆ. ಎಷ್ಟೊಂದು ಬಟ್ಟೆ ಇತ್ತು ಫ್ರೆಂಡ್ಸ್, ಆದರೆ ಮೆಷಿನ್ ಇರೋದಕ್ಕೆ ತುಂಬ ಹೆಲ್ಪ್ಫುಲ್ ಆಯಿತು, ಇಲ್ಲಾಂದರೆ ನಾನು ಕೈಯಲ್ಲೇ ತೊಳಿಬೇಕಾಗಿತ್ತು. ಬಟ್.
ಎಲ್ಲ ಮಡ್ಚೋಷ್ಟೊತ್ತಿಗೆ ಬಂದುಬಿಟ್ಲು, ಐದೂವರೆ ಆಗಿತ್ತು. ಮತ್ತು ನಾನು ನಮಾಜ್ ಕೂಡ ಮಾಡ್ಕೊತಾ ಇದ್ದೆ. ನಾನು ನಮಾಜ್ ಮಾಡ್ತಾಯಿದ್ರೆ ಅವಳೆಲ್ಲ ಆಟ ಸಾಮಾನುಗಳೆಲ್ಲ ತೆಗ್ದು ತೆಗ್ದು ಹಾಕ್ಕೊಳ್ತಾ ಇದ್ಲು ನೋಡಿ. ಅಂದರೆ ನಾನು ಅಲ್ಲೇ ಕೂತ್ಕೊಂಡಿದ್ದೆ, ಅವಳು ಕೂಡ ಸುಮ್ಮನೆ ಹಾಗೆ ಮಾಡ್ತಾ ಇರ್ತಾಳೆ ನೋಡಿ. ಎಲ್ಲ ಎತ್ತಿ ಎತ್ತಿ ಹಾಕ್ತಾ ಇರ್ತಾಳೆ. ಮತ್ತು ನಾನೆಲ್ಲ ತೆಗ್ದು ಇಟ್ಬಿಟ್ಟೆ. ಹೆಂಗೋ ಸುಮ್ಮನೆ ಇದ್ದರೆ ಸಾಕು ಅಂತ ಹೇಳ್ಬಿಟ್ಟು ನನ್ನ ಪಾಡಿಗೆ ನಾನು ನಮಾಜ್ ಮಾಡ್ಕೊತಾ ಇದ್ದೆ. ಅಲ್ಲೇ ಬಾಕ್ಸ್ ಇರೋದಲ್ಲ ಫ್ರೆಂಡ್ಸ್, ಅದು ಎತ್ತಿ ಅಲ್ಲೇ ಹಾಕ್ಬಿಡ್ತಾಳೆ ಅವಳು. ಅದೊಂದು ದಿನಕ್ಕೆ ಎಷ್ಟು ಸತಿ ತೆಗಿತಾಳೆ ಅಂದರೆ ಅದು ಗೊತ್ತೇ ಆಗಲ್ಲ. ಮತ್ತೆ ಅವಳೇ ಇಡ್ತಾಳೆ. ನಾನು ಒಂದೇ ಸತಿ ಎಲ್ಲ ಕ್ಲೀನ್ ಮಾಡೋದು, ಅದು ಮತ್ತೆ ಮತ್ತೆ ಕ್ಲೀನ್ ಮಾಡೋದಕ್ಕೆ ಹೋಗಲ್ಲ. ಅಂದರೆ ಎಷ್ಟು ಕ್ಲೀನ್ ಮಾಡಿದರೂ ತೆಗ್ದು ತೆಗ್ದು ಹಾಕ್ತಾ ಇರ್ತಾಳಂತ ಸುಮ್ಮನಾಗ್ಬಿಡ್ತೀನಿ. ಮಕ್ಕಳು ಇರೋರ ಮನೆಯಲ್ಲಿ ಎಲ್ಲ ಕಾಮನ್ ಇದೆಲ್ಲ. ಅದಾದಮೇಲೆ ಅದ್ರಲ್ಲಿ ಬಾಕ್ಸೆಲ್ಲ ಹಾಕಿದೆ. ಆಮೇಲೆ ನನ್ನ ಹಿಂದೆ ಬಂದುಬಿಟ್ಲು. ನಂದು ಕೂಡ ನಮಾಜ್ ಆಯಿತು ಆವಾಗಲೇ. ಆಮೇಲೆ ಎತ್ತಿ ಅದ್ರಲ್ಲಿ ಹಾಕ್ಕೊತಾ ಇದ್ದೆ ನಾನು. ನೋಡ್ತಾ ಇದ್ಲು ನನಗೆ, ಹೋಗು ಎದ್ದು ಹೋಗು ಅಂತ ಹೇಳ್ತಿದ್ಲು ನನಗೆ. ಅದಾದಮೇಲೆ ಸಂಜೆ ಆರು ಗಂಟೆಗೆ ಸ್ವಲ್ಪ ಆಚೆ ಹೋಗೋಣ ಅಂತ ಹೊರಟ್ವಿ. ಸೊ ಟೊಮಾಟೊ ಅದೇನೂ ಇರಲಿಲ್ಲ ಅಡುಗೆ ಮಾಡೋದಕ್ಕೆ ಅಂತ ಹೋಗಿ ತೊಗೊಂಡು ಬರೋಣ ಅಂತ ಹೊರಟ್ವಿ. ನೋಡಿ ನನಗೆ ಬಿಟ್ಬಿಟ್ಟು ಹೋಗ್ತಿದ್ದಾಳೆ, ಬಾಯ್ ಅಂತ ಹೇಳಿಬಿಟ್ಟು ಹೋಗ್ತಿದ್ದಾಳೆ ನೋಡಿ. ಸ್ಟೆಪ್ಪು ಚೆನ್ನಾಗಿ ಇಳಿಯೋದಕ್ಕೆ ಕಲ್ತಿದ್ದಾಳೆ ಫ್ರೆಂಡ್ಸ್ ಅವಳು. ನೋಡಿ ಹೆಂಗೆ ಇಳಿತಾಳೆ ಇದ್ದಾಳೆ ನೋಡಿ. ಅವಳಿಗೆ ತುಂಬ ನಡೆಯೋದಕ್ಕೆ ತುಂಬ ಇಷ್ಟ ಫ್ರೆಂಡ್ಸ್. ಎತ್ಕೊಳ್ಳೋದೇ ಎತ್ಕೊಂಡ್ರೆ ಬೇಡ ಬೇಡ ಅಂತಾಳೆ ಅವಳು. ಅವಳಾಗೆ ಅವಳು ನಡಿಬೇಕು, ಅವಳಿಗೆ ಅಷ್ಟೇ ನಡೆಯೋದಕ್ಕಂದರೆ ತುಂಬ ಇಷ್ಟ ಅವಳಿಗೆ. ನೋಡಿ ಹೆಂಗೆ ಇಳಿತಾಳೆ ನೋಡಿ. ಸಂಜೆ ಹಾಲು ಕೂಡ ತೊಗೊಂಡು ಬಂದೆ, ಅದು ಕೂಡ ಬಿಸಿ ಮಾಡೋದಕ್ಕಿಟ್ಟೆ ನಾನು.
ಅದಾದಮೇಲೆ ಚಿಕನ್ ಇದು ಮಟನ್ ತೊಗೊಂಡು ಬಂದಿದ್ವಿ. ಅದು ಇದು ಮಾಡೋಣ ಅಂತ ಹೇಳ್ಬಿಟ್ಟು ಶೇರ್ವಾ, ಅದು ಕನ್ನಡದಲ್ಲಿ ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್ ಅದು ಹೆಸ್ರು ಏನಂತ. ಅದು ಬೇಯಿಸೋದಕ್ಕಂತ ತೊಳ್ದು ಚೆನ್ನಾಗಿ ತೊಳೆದ್ಬಿಟ್ಟು ಮತ್ತು ಎಲ್ಲ ತೆಗ್ದು ಅದ್ರಲ್ಲಿ ಹಾಕಿ ಉಪ್ಪು ಹಾಕಿ ಬೇಯಿಸೋದಕ್ಕೆ ಇಟ್ಟಿದ್ದೀನಿ ನೋಡಿ. ಇದನ್ನು ಇದು ಚೆನ್ನಾಗಿ ಒಂದು ಐದಾರು ವಿಜಿಲ್ ಬರಬೇಕು. ಅದ್ರಾಗೆ ನಾನು ಮಸಾಲೆ ನೋಡಿ ಕರಿಮೆಣಸು, ಚಕ್ಕೆ, ಲವಂಗ, ಏಲಕ್ಕಿ ಅದು ಕೂಡ ಹಾಕಿದ್ದೀನಿ. ಒಂದು ನಾಲ್ಕೈದು ಮೀಡಿಯಮ್ ಸೈಜ್ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟು ಕೂಡ ಹಾಕೊಂಡು ಸೇರಿಸ್ಕೋಬೇಕು. ಇದು ಟೊಮೊಟೊ ಏನು ಹಾಕೋಂಗಿಲ್ಲ, ಟೊಮೊಟೊ ಕಾಯಿ ಅದೇನು ಹಾಕೋಂಗಿಲ್ಲ ಇದರಲ್ಲಿ. ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಈ ಥರ ರುಬ್ಕೊಂಡಿದ್ದೀನಿ ನಾನು ನೋಡಿ ಈ ಥರ. ಮತ್ತು ಇದು ನೋಡಿ ವಿಜಿಲ್ ಬಂದಿದೆ, ಆಫ್ ಮಾಡ್ತಾಯಿದ್ದೀನಿ, ಕೂಲ್ ಆಗೋದಕ್ಕೆ ಬಿಟ್ಟಿದ್ದೀನಿ. ಆನಂತರ ನೋಡಿ ಇದು ನಾನು ಕೆನೆ ತೆಗೆದಿಟ್ಟಿದ್ದೀನಿ, ಅದು ಕೂಡ ಮಾಡಬೇಕು. ತುಪ್ಪ ಖಾಲಿಯಾಗಿದೆ, ನಾಳೆ ನೋಡೋಣ, ನಾಳೆ ಮಾಡಿದರೆ ಮಾಡ್ತೀನಿ. ಇದು ನೋಡಿ ಅದೇ ಕುಕ್ಕರಲ್ಲಿ ತೆಗೆದು ಅದು ಸಪ್ರೇಟಾಗಿ ಇಟ್ಟಿದ್ದೀನಿ ಮಟನ್ನ. ಮತ್ತು ಸ್ವಲ್ಪ ಆಯಿಲ್ ಹಾಕಿ ಅದು ಆಯಿಲ್ ಬಿಸಿ ಆದಮೇಲೆ ಸ್ವಲ್ಪ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಅದು ಸೇರಿಸ್ಕೊಳ್ತೀನಿ. ಸ್ವಲ್ಪ ಕಲರ್ ಚೇಂಜ್ ಆಗೋ ಗಂಟ ಫ್ರೈ ಮಾಡಿಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಇದು ಒಂದು ಕೆ ಜಿ ಇದೆ ಮಟನ್, ಅದಕ್ಕೆ ಒಂದು ನಾಲ್ಕು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ ನಾನು. ಇದು ಕೂಡ ಹಸಿ ಸ್ಮೆಲ್ ಹೋಗಬೇಕು, ಅಲ್ಲಿ ಗಂಟ ಫ್ರೈ ಮಾಡ್ಕೊಳ್ಳಿ. ಇದು ಹಸಿ ಸ್ಮೆಲ್ ಹೋಗಿದ್ಮೇಲೆ ಸ್ವಲ್ಪ ಫ್ರೈ ಆಗಿದ್ಮೇಲೆ ಅದರ ನಂತರ ಒಂದು ಚಿಟಿಕೆಯಷ್ಟು ಅರಿಶಿನ ಪೌಡ್ರು ಕೂಡ ಸೇರಿಸ್ಕೊಳ್ಳಿ ಇದರಲ್ಲಿ. ತುಂಬ ಟೇಸ್ಟಿಯಾಗಿರುತ್ತೆ, ಸಿಂಪಲಾಗಿರುತ್ತೆ, ಬೇಗ ಜಲ್ದಿ ಕೂಡ ಮಾಡ್ಕೋಬೋದು ಇದನ್ನು. ಇದು ಮತ್ತು ಗೀ ರೈಸು, ಚಪಾತಿ ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತೆ ಇದು. ಮತ್ತು ರುಬ್ಕೊಂಡಿರುವಂತಹ ಮಸಾಲೆಗಳ್ನ ಇದರಲ್ಲಿ ಸೇರಿಸ್ಕೋಬೇಕು. ಇದು ಮಾತ್ರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಹಸಿ ಸ್ಮೆಲ್ ಹೋಗಬೇಕು. ಮತ್ತು ಎಣ್ಣೆ ಕೂಡ ಸೈಡಲ್ಲೆಲ್ಲ ಬಿಟ್ಕೋಬೇಕು, ಆ ಥರ ಫ್ರೈ ಮಾಡ್ಕೋಬೇಕು ಇದು. ನೋಡಿ ಬಿಟ್ಕೊಂಡಿದ್ದೆ. ಆದಮೇಲೆ ಸ್ವಲ್ಪ ಇದು ಮೆಂತೆ, ಕಸೂರಿ ಮೇಥಿ ಅಂತೀವಲ್ಲ ಅದು ಕೂಡ ಇತ್ತು, ಅದ್ರ ಮೇಲೆ ಕ್ರಷ್ ಆಗ ಕ್ರಷ್ ಮಾಡಿ ಹಾಕಿದ್ದೀನಿ. ಮತ್ತು ನಾನು ನಿಂಬೆಹಣ್ಣು ರಸ ಹಾಕಿದ್ದೀನಿ, ಅದು ಟೋಟಲಿ ಆಪ್ಷನಲ್, ಅದು ಬೇಕಂದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಇಲ್ಲ. ನಮಗೆ ಅದು ಹಾಕಿದ್ರೇ ನಮಗೆ ಟೇಸ್ಟ್ ಇರೋದು, ಅದು ಹಾಕ್ಕೊಂಡಿದ್ದೀನಿ. ಅದ ನಂತರ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮತ್ತು ಬೇಯಿಸಿರುವಂತಹ ಮಟನ್ನ ಅದರಲ್ಲಿ ಸೇರಿಸ್ಕೊಳ್ಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ನೀರು ಅಂದರೆ ಜಾಸ್ತಿ ಹಾಕೋಬಾರ್ದು, ನೋಡ್ಕೊಂಡು ಹಾಕ್ಕೊಳ್ಳಿ. ತುಂಬ ತೆಳುವಿದ್ರೆ ಚೆನ್ನಾಗಿ ಬರೋಲ್ಲ ಇದು. ಚೆನ್ನಾಗಿ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಟೇಸ್ಟಾಗಿರುತ್ತೆ ಇದಂತೂ, ತುಂಬ ನನಗಂತೂ ತುಂಬ ಇಷ್ಟ ಇದು ಈ ಪಾಲು.
ನೋಡಿ ಇಷ್ಟಾಗಿ ಅದು ಇನ್ನೂ ನಾಲ್ಕು ವಿಜಿಲ್ ತರಿಸಿದ್ರೆ ಕರೆಕ್ಟಾಗಿ ಆಗುತ್ತೆ ಅಂತ ಅಷ್ಟು ನೀರೇ ಇಟ್ಟಿದ್ದೀನಿ ನಾನು. ಮತ್ತು ನೋಡಿ, ನಾನು ಒಂದು ಪಾರ್ಸಲ್ ತರಿಸಿದ್ದೆ ನಾನು ಫ್ಲಿಪ್ಕಾರ್ಟಿಂದ, ಅದು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದು ಸೋಫಾ ಕವರ್, ಇದು ಫೈವ್ ಸೆಟ್ದು ತರಿಸಿದ್ದೀನಿ. ಆಫರಲ್ಲಿ ಇತ್ತಲ್ಲ, ದಸರಾ ಆಫರಲ್ಲಿ, ಅದರಲ್ಲಿಂದ ತರಿಸಿದ್ದೀನಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇದನ್ನು ನಾನು ನಾಳೆ ಇವತ್ತೇ ಹಾಕ್ತೀನಿ, ಬಟ್ ವೀಡಿಯೋ ಏನು ಮಾಡ್ಕೊಳಲ್ಲ, ನಾಳೆ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ಯಾವ ಥರ ಹಾಕಿದ್ದೀನಿ ಅಂತ. ನೋಡಿ, ಈ ಥರ ಇದೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇವಾಗ ಅದು ಪ್ರೈಸ್ ಬಂದು ಸೆವೆನ್ ತೌಸಂಡ್ ಆಗಿದೆ. ನಾನು ಆಫರಲ್ಲಿ ತೌ ತೌಸಂಡ್ ಫೈವ್ ಹಂಡ್ರೆಡಲ್ಲಿ ಬುಕ್ ಮಾಡಿದ್ದೆ. ಇದು ತುಂಬ ಚೆನ್ನಾಗಿದೆ, ಇದು ನೋಡಿ ಒಂದು ಸತಿ. ಮತ್ತು ಹಳೆ ಸೋಫಾಗಳಿದೆ, ಇದು ಇದ್ರ ಮೇಲೆ ಕವರ್ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಮತ್ತು ಅದೇ ಮತ್ತು ಪಿಲ್ಲೋ ಕವರ್ ಕೂಡ ತರಿಸಿದ್ದೀನಿ, ಇದು ಚೆನ್ನಾಗಿದೆ. ಅದು ಕೂಡ ನೋಡಿ ಕ್ವಾಲಿಟಿ ಎಷ್ಟು ಸೂಪರಾಗಿದೆ, ಚೆನ್ನಾಗಿದೆ. ಬಟ್ಟೆ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಮತ್ತು ನೋಡಿ, ಇದು ಪಿಲ್ಲೋ ಕವರು ಐದು ಬಂದಿದೆ. ಇದು ನೋಡಿ, ತುಂಬ ಚೆನ್ನಾಗಿದೆ ಇದು ಕೂಡ. ಇದು ಮೀಶೋದಲ್ಲಿ ತರಿಸಿದ್ದೀನಿ, ಇದು ಕೂಡ ಚೆನ್ನಾಗಿದೆ ನೋಡಿ. ಟೂ ಹಂಡ್ರೆಡ್ ರುಪೀಸ್ ಆಯಿತು ಇದಕ್ಕೂ ಕೂಡ. ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ ಅಷ್ಟೇ. ಒಂದು ಸತಿ ಚೆಕ್ ಮಾಡಿದ್ದೆ, ಮತ್ತು ನಿಮಗೂ ಒಂದು ಸತಿ ತೋರಿಸೋಣ ಅಂತ ತೋರಿಸ್ದೆ ಅಷ್ಟೇ. ಅದಾದಮೇಲೆ ಇದು ಸಾಂಬಾರು ಕೂಡ ರೆಡಿ ರೆಡಿಯಾಗಿತ್ತು ನೋಡಿ ಹೇಗಿದೆ ಅಂತ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಒಂದು ಸತಿ ಇದು ಟ್ರೈ ಮಾಡಿ ನೀವು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. Thank you for watching. Allah Hafiz.